Welcome back. ವಿದ್ಯುತ್ ದೀಪಗಳ ಅಲಂಕಾರ, ತರಹೇವಾರಿ ಹೂಗಳಿಂದ ಶೃಂಗಾರಗೊಂಡ ಕೊಪ್ಪಳದ ಗವಿಮಠದ ಕೆರೆಯ ಆವರಣದಲ್ಲಿ ತಡರಾತ್ರಿ ತೆಪ್ಪೋತ್ಸವ ಸಂಭ್ರಮದಿಂದ ನಡೆಯಿತು. ಕೆರೆಯ ಅಂಚಿನಲ್ಲಿರುವ ಕಿರುವೇದಿಕೆಯಲ್ಲಿ ಸೂಸುತ್ತಿದ್ದ ತಂಪಾದ ಗಾಳಿಯ ನಡುವೆ ಧಾರವಾಡ ಧಾರವಾಡದ ಅಯ್ಯಪ್ಪಯ್ಯ ಹವಳಿಮಠ ಹಾಗೂ ತಂಡದಿಂದ ಹೊರಹೊಮ್ಮಿದ ಸಂಗೀತ ಭಕ್ತರ ಕಿವಿಗೆ ಇಂಪು ನೀಡಿದರೆ ತೆಪ್ಪೋತ್ಸವದ ಅಲಂಕಾರ ಕಣ್ಮನ ಸೆಳೆಯಿತು. ಕೆರೆಯ ಸುತ್ತಲೂ ತೆಪ್ಪ ಸುತ್ತಾ ಇದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತರು ತಮ್ಮ ಮೊಬೈಲ್ ಫೋನ್ಗಳಲ್ಲಿ ಆ ಸುಂದರ ದೃಶ್ಯಗಳನ್ನ ಸೆರೆ ಹಿಡಿತಾ ಇದ್ರು. ಇನ್ನು ಹಲವರು ಗವಿಸಿದ್ದೇಶ್ವರ ಹಾಡುಗಳನ್ನ ಹಾಡಿ ಭಕ್ತಿಯನ್ನ ಸಮರ್ಪಿಸಿದ್ರು. ಕೆರೆಯ ಸುತ್ತಲೂ ಹಾಕಿದ್ದ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳ ಹೊಳಪಿನ ಪ್ರತಿಬಿಂಬ ಕೆರೆಯಲ್ಲಿ ಬಿದ್ದಾಗಲಂತೂ ಅದನ್ನ ನೋಡುವ ಕ್ಷಣವೇ ಅದ್ಭುತ ಎನ್ನುವಂತಹ ಭಾವ ಜನರಲ್ಲಿ ಕಣ್ಣು ತುಂಬಿ ಬಂದಿತು. ನಿಸರ್ಗದ ಕಣ್ಮನ ಸೆಳೆಯುವ ಕೆರೆಯಲ್ಲಿ ಸುಂದರ ಮಧುವಣಗಿತ್ತಿಯಂತೆ ಶೃಂಗಾರಗೊಂಡ ತೆಪ್ಪದ ವೈಭವ ತೊಟ್ಟಿಲಿನಂತೆ ತೇಲುತ್ತಾ ಗವಿಸಿದ್ದೇಶ್ವರನ ಮೂರ್ತಿಯನ್ನ ತನ್ನ ಮಡಿನ ಮಡಿಲಿನಲ್ಲಿ ಇಟ್ಕೊಂಡು ತೂಗುತ್ತಾ ಭಕ್ತರ ಹೃದಯವನ್ನ ಮುಟ್ತು. ಪುಟ್ಟರಾಜ ಗವಾಯಿ ಅವರ ವಿರಚಿತ ಮಹಾದೇವಿ ಪುರಾಣ ಕೃತಿಯನ್ನ ವಿರಕ್ತಮಠ ಬಿಜಕಲ್ನ ಶಿವಲಿಂಗ ಸ್ವಾಮೀಜಿ ಬಿಡುಗಡೆ ಮಾಡಿದ್ರು.